ಮೊದಲನೇದಾಗಿ ನನಗೆ ಫಸ್ಟ್ ಎನ್ಸಿದ್ರೆ ಈ ಪ್ರೋಗ್ರಾಮ್ ಬರ್ತಿದ್ದಂಗೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಲೆವೆಲ್ ಇರುತ್ತೆ ಅಂತ ಆ ಡ್ಯಾನ್ಸ್ ಯಾರು ಗುರುವೆ ಲೋಕ ಕ್ರಿಯೇಟ್ ಆಗಿತ್ತು ನಿಜವಾಗ್ಲೂ ಅಷ್ಟು ಅದ್ಭುತವಾಗಿ ನೀವು ಎಂಟ್ರಿ ಕೊಟ್ಟರಲ್ಲ ಅದು ನಿಜವಾದ ಹೀರೋ ಎಂಟ್ರಿ ಅದು ಆ ಥರ ಎಂಟ್ರಿ ಕೊಟ್ರೆ ಎಕ್ಸ್ಟ್ರಾ ಆರ್ಡಿನರಿ ಅದು ಗುಡ್ ಎರಡನೇದಾಗಿ ಶಿವಣ್ಣ ಅಲ್ಲಿದ್ದಾರೆ ಅವ್ರು ಬರ್ತಾ ಇದಾರೆ ಅದಕ್ಕೆ ಮುಂಚೆ ನೀವು ಅರೇಂಜ್ ಮಾಡ್ಕೊಂಡ್ಬಿಟ್ರಿ ಈ ತರ ಒಂದು ವಿಶೂಲ್ ಶಿವಣ್ಣನ ಕರೆಸ್ಬಿಟ್ರಿ ಅವ್ರು ಆಲ್ರೆಡಿ ಅದ್ಭುತ ಶಿವಣ್ಣ ಅಲ್ಲಿ ತುಂಬಾ ಅದ್ಭುತವಾಗಿತ್ತು ಆಮೇಲೆ ಇನ್ನೊಂದು ನನಗೆ ಅನ್ಸಿದೆ ಏನಂದ್ರೆ ನಮ್ಮ ಮಾಸ್ಟ್ರು ಸತ್ಯ ಅವರೆಲ್ಲ ಮಾತಾಡಿದ್ದು ಎಲ್ಲರೂ ಬಂದು ಮಾತಾಡ್ತಿರೋದು ನೋಡ್ರೆ ನನಗಿದು ಡೇಟ್ ಅನೌನ್ಸ್ಮೆಂಟ್ ಈವೆಂಟ್ ಅನ್ನಿಸ್ತಿಲ್ಲ ಸಕ್ಸೆಸ್ ಮೀಟ್ ಅನ್ನಿಸ್ತು ನಿಜವಾಗ್ಲೂ ನೀವು ಪಿಕ್ಚರ್ನ ವರ್ಕ್ ಮಾಡಿದೀವಿ ಮಾಡಿದೀವಿ ಅಂತ ಹೇಳೋದಲ್ಲ ಅದು ಕಾಣಿಸ್ತಾ ಇದೆ ನಿಮ್ಮ ಮುಖಗಳಲ್ಲಿ ಆ ಒಂದು ಎಕ್ಸೈಟ್ಮೆಂಟ್ ಇದೆಯಲ್ಲ ಖುಷಿ ಇದೆಯಲ್ಲ ನೋಡಿ ನಲವತ್ತೈದು ಸೆಕೆಂಡ್ ಮಾತಾಡಿ ಅಂತ ನಲವತ್ತೈದು ನಿಮಿಷ ಮಾತಾಡ್ಬಿಟ್ರು ಅದು ಬರ್ಬೇಕು ಆಕ್ಚುಲಿ ಅದ್ರ ಕ್ರೈಟ್ ಯಾರು ಹೇಳಿ ನಿಮ್ಮಿಬ್ಬರಿಗೆ ನಿಜವಾಗ್ಲೂ ಒಬ್ಬ ಡೈರೆಕ್ಟರ್ ಒಬ್ಬ ಪ್ರೊಡ್ಯೂಸರ್ ಈ ಕಾಂಬಿನೇಷನ್ ಅದ್ಭುತ ಅಂತ ಹೇಳ್ಬೇಕು ಸರ್ ನಿಜವಾಗ್ಲೂ ಹೇಳ್ತೀನಿ ಹೊಗಳ್ತಾ ಇದ್ದಾರೆ ನಿಜವಾಗ ಅದಕ್ಕೆ ನೀವು ವರ್ತು ಆಮೇಲೆ ಅದೇ ತರ ನೀವು ಟೆಕ್ನಿಷಿಯನ್ ಆಗಿ ನೀವು ಎಲ್ಲ ನಮ್ಮ ಕಿರುಕುಳೆಲ್ಲ ತಡ್ಕೊಂಡು ಸಣ್ಣ ಪುಟ್ಟ ಎಲ್ಲ ತೊಂದರೆ ಪಾಪ ಆದ್ರೂ ನೀವು ಓಲೈಸ್ಕೊಂಡು ನಿಮ್ಗೆ ಏನ್ ಬೇಕೋ ಅದನ್ನೇ ಮಾಡಿದೀರ ತುಂಬಾ ವಿಚಿತ್ರವಾಗಿರೋ ಕಾಂಬಿನೇಷನ್ ರಾಜಭೈ ಶೆಟ್ಟರದು ನಂದು ಶಿವಣ್ಣ ಒಬ್ಬೊಬ್ರದ್ದು ವಿಚಿತ್ರ ವಿಚಿತ್ರ ಲುಕ್ ವಿಚಿತ್ರವಾಗಿರೋ ಕತೆ ಅದ್ಭುತ ಇರುವಂತಹ ಒಂದು ವಿಷಯ ಇಟ್ಕೊಂಡು ಸಿನಿಮಾ ಮಾಡಿದಿರ ಐ ವಿಶ್ ಯು ಆಲ್ ದ ಬೆಸ್ಟ್ ತುಂಬಾ ಒಳ್ಳೇದಾಗ್ಲಿ ಜೋಳ ಸೂಪರ್ ನನಗೆ ಅದೇ ಜೋಡ ಜೋಳ ಕಾಣಿಸ್ತಾ ಇದೆ ಇಲ್ಲಿ ಸಕ್ಸಸ್ ಕಾಣಿಸ್ತಾ ಇದೆ ನಾವು ನಾಳೆ ಮಾಡೋದು ಬೇಕಾಗಿಲ್ಲ ಸಕ್ಸಸ್ ಇವಾಗಿದೆ ಅದು ಅದು ಎಲ್ಲರ ಮುಖದಲ್ಲಿ ಕಾಣಿಸ್ತಿದೆ ಎಲ್ಲರ ಮಾತಲ್ಲಿ ಕೇಳಿಸ್ತಾ ಇದೆ ಕಾಣಿಸ್ತಾ ಇದೆ ಅದ್ಭುತ ಸರ್ ಐ ವಿಶ್ ಯು ಆಲ್ ದ ಬೆಸ್ಟ್ ಒಳ್ಳೇದಾಗ್ಲಿ ಗುರುವೆ ಒಳ್ಳೇದಾಗ್ಲಿ ಥ್ಯಾಂಕ್ ಯು ನಿಮ್ಮ ಮುಖದಲ್ಲೂ ಕಾಣಿಸ್ತಾ ಇದೆ ಶಿವಣ್ಣ ವಿ ಆರ್ ಆಲ್ ಸೋ ಥ್ಯಾಂಕ್ ಯು